ಅದೊಂದು ಫೋನ್ಕಾಲ್ ಮದುವೆಯನ್ನೇ ಮುರಿದು ಬೀಳೋ ಹಾಗೆ ಮಾಡಿದೆ. ವರ ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ವಧು ಇದಕ್ಕಿದ್ದ ಹಾಗೆ ಮದುವೆ ಬೇಡ ಅಂತ ಹೇಳಿದಾಳೆ. ಒಂದೇ ಒಂದು ಫೋನ್ ಕಾಲ್ನಿಂದ ಮದುವೆ ಮುರಿದು ಬಿದ್ದಿದೆ. ನಾನು ಈ ಮದುವೆ ಆಗೋದಿಲ್ಲ ಅಂತ ಹಠ ಹಿಡಿದಂಥ ವಧು ಕೊನೆ ಕ್ಷಣದಲ್ಲಿ ಮದುವೆ ಕ್ಯಾನ್ಸಲ್ ಆದಾಗ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. Hassan ದ Adichunchanagiri ಕಲ್ಯಾಣ ಮಂಟಪದಲ್ಲಿ ಆಗಿರುವಂತಹ ಘಟನೆ. ಭುವನಹಳ್ಳಿಯ ವಧು ಆಲೂರಿನ ವರನ ಜೊತೆಗೆ ಮದುವೆ ಫಿಕ್ಸ್ ಆಗಿತ್ತು. ಇನ್ನೇನು ತಾಳಿ ಕಟ್ಟಬೇಕಾಗಿತ್ತು. ಮುಹೂರ್ತದ ವೇಳೆ ಯುವತಿಗೆ ಒಂದು ಫೋನ್ಕಾಲ್ ಬರುತ್ತೆ. ಅದಾದ ನಂತರ ಈಕೆ ಯಾವುದೇ ಕಾರಣಕ್ಕೂ ನಾನು ಮದುವೆ ಆಗಲ್ಲ ಅಂತ ನೋಡಿ ಅಲ್ಲಿ ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ ತಾಯಿಯಲ್ಲಿ ಹೇಳೋ ಮೂಲಕ. ಆದರೆ ಹುಡುಗಿ ಮಾತ್ರ ಒಪ್ತಾ ಇಲ್ಲ. ಯುವತಿಗೆ ಒಂದು ಫೋನ್ಕಾಲ್ ಬಂದಿದೆ. ನಂತರ ರೂಮ್ ಬಾಗಿಲು ಹಾಕ್ಕೊಂಡು ಮಾತನಾಡಿದಂಥ ಯುವತಿ ತಾಳಿ ಕಟ್ಟುವಂಥ ಒಂದು ಶುಭ ಸಂದರ್ಭದಲ್ಲಿ ಮದುವೆ ಆಗೋದಕ್ಕೆ ವಧು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಬೇರೆ ಹುಡುಗನನ್ನು ಪ್ರೀತಿಸ್ತಾ ಇದ್ದೀನಿ, ಮದುವೆ ಬೇಡ ನನಗಿದು, ನನಗಿಷ್ಟ ಇಲ್ಲ ಅಂತ ಆಕೆ ಹೇಳಿದಾಳೆ. ತಾಯಿ ಅಲ್ಲಿ ಸಂಬಂಧಿಕರು, ಸುತ್ತಮುತ್ತ ಇರುವಂಥ ಫ್ಯಾಮಿಲಿಯವರು ಸಾಕಷ್ಟು ಅರ್ಥ ಮಾಡಿಸುವಂಥ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ನೋಡಿ ಇಲ್ಲಿ ಇಂಥ ಸಂದರ್ಭದಲ್ಲಿ ವರನ ಪರಿಸ್ಥಿತಿ, ಕೈಯಲ್ಲಿ ತಾಳಿ ಇದೆ, ಎದುರುಗಡೆ ನಿಂತಿರುವಂಥ ಹುಡುಗಿ ಮದುವೆ ಆಗೋಕ್ಕೂ ಒಪ್ತಾ ಇಲ್ಲ. ಏನು ಏನು ಮಾಡಬೇಕಿಂಥ ಸಂದರ್ಭದಲ್ಲಿ? ಫಸ್ಟ್ ಆಫ್ ಆಲ್ ಹುಡುಗಿ ಸಿಗೋದೇ ಕಷ್ಟ ಈ ಕಾಲದಲ್ಲಿ. ಅಂಥದ್ರಲ್ಲಿ ಏನೋ ಒಂದು ಹುಡುಗಿ ಫಿಕ್ಸ್ ಆಯಿತು, ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಸಂದರ್ಭದಲ್ಲಿ ಆಕೆ ಇಲ್ಲ, ನನಗೆ ಬೇರೆ ಲವ್ ಇದೆ, ಸೊ ಬೇರೆ ಹುಡುಗಿನ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ ಸೊ ಆಕೆ ಹೇಳ್ತಾಳೆ. ನೀವೀಗ ನೋಡ್ತಾ ಇದ್ದೀರಾ Hassan ದ Adichunchanagiri ಕಲ್ಯಾಣ ಮಂಟಪದಲ್ಲಿ ಆಗಿರುವಂಥ ಘಟನೆ. ಇಲ್ಲಿ ಹಲವಾರು ವಿಚಾರ ಬರುತ್ತೆ, ನಾವು ಗಮನಿಸಬೇಕು. ಸೊ ಮಂಜುನಾಥ್ ನಮ್ಮ Hassan ದ ಪ್ರತಿನಿಧಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಂಜುನಾಥ್, ಈಗ ನಾವು ನೋಡ್ತಾ ಇದ್ದೀವಿ ಒಂದು ರೀತಿ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಬರುತ್ತಲ್ಲ ದೃಶ್ಯ, ಆ ರೀತಿಯಾಗಿದೆ. ಬಟ್ ಇಲ್ಲಿ ಒಬ್ಬ ಹುಡುಗನ ಆ್ಯಂಗಲ್ನಲ್ಲಿ ನೋಡಿದ್ರೆ ಆತನಿಗೆ ಒಂದು ಕಡೆ ಎಲ್ಲರ ಮುಂದೆ ಒಂಥರ ಅವಮಾನ, ಹೆತ್ತ ತಂದೆ ತಾಯಿಗೂ ಕೂಡ ಸಮಸ್ಯೆ. ಇದರಿಂದ ಏನಾಯಿತು ಎಕ್ಸಾಕ್ಟ್ಲಿ ತಾಳಿ ಕಟ್ಟುವಂಥ ಸಂದರ್ಭದಲ್ಲಿ?
ಹೌದು ಅವಿನಾಶ್, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು Hassan ನಗರದಲ್ಲಿರ್ತಕ್ಕಂಥ Adichunchanagiri ಕಲ್ಯಾಣ ಮಂಟಪದಲ್ಲಿ ಇವತ್ತು ಬೆಳಿಗ್ಗೆ ಎಂಟು ಮುಕ್ಕಾಲು ಸುಮಾರಿಗೆ ಮುಹೂರ್ತ ನಿಗದಿಯಾಗಿತ್ತು. Hassan ಜಿಲ್ಲೆ ಆಲೂರು ತಾಲೂಕಿನ ವರ, ಆತ ಆಲೂರು ತಾಲೂಕಿನಲ್ಲೇ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾನೆ. ಹಾಗೆ ಭುವನಹಳ್ಳಿಯ ಸ್ನಾತಕೋತ್ತರ ಪದವಿ ಮಾಡಿರ್ತಕ್ಕಂಥ ಯುವತಿ, ಇವರಿಬ್ಬರ ನಡುವೆ ಮೂರು ತಿಂಗಳ ಹಿಂದೆ ಮದುವೆ ನಿಶ್ಚಯ ಆಗಿದೆ. ಇವತ್ತು ಮುಹೂರ್ತ ನಿಗದಿಯಾಗಿ ನಿನ್ನೆ ಸಂಜೆನೆ ಎಲ್ಲರೂ ಕೂಡ ಚೌಲ್ಟ್ರಿಗೆ ಬಂದಿದ್ದಾರೆ. ಎಲ್ಲವೂ ಕೂಡ ಸಂಭ್ರಮದಿಂದ ನಡೀತಾ ಇದೆ. ಎಲ್ಲ ಶಾಸ್ತ್ರಗಳು ಕೂಡ ಮುಗಿದು ಸಾಕಷ್ಟು ಜನ ಅಂದ್ರೆ ಮುತ್ತೈದರು ನೀರನ್ನು ಕೂಡ ಬಿಟ್ಟು ಇನ್ನೇನ್ ತಾಳಿ ಕಟ್ಟಬೇಕು, ತಾಳಿ ಕಟ್ಟೋದಕ್ಕೆ ಕೆಲವೇ ಸೆಕೆಂಡ್ಗಳು ಬಾಕಿ ಇರುವಾಗ ಹುಡುಗಿ ತಾಳಿಯನ್ನ ಕುತ್ತಿಗೆ ಬಳಿ ತೆಗೆದುಕೊಂಡು ಹೋದಾಗ ಸಿನಿಮೀಯ ರೀತಿಯಲ್ಲಿ ತಲೆಯನ್ನ ಅಲ್ಲಾಡ್ಸಿದಾಳೆ ಆಕೆ, ನನಗೆ ಮದುವೆ ಬೇಡ ಅಂತೇಳಿ. ಹುಡುಗ ತಕ್ಷಣ ತಾಳಿ ಕೈನ ನಿಲ್ಲಿಸಿ ಸುಮಾರು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ, ಸ್ಥಳೀಯರು ಹೇಳ್ತಕ್ಕಂಥ ಮಾಹಿತಿ ಪ್ರಕಾರ ಇಪ್ಪತ್ತು ನಿಮಿಷಗಳ ಕಾಲ ಹುಡುಗ ಹುಡುಗಿಯನ್ನ ಮನವೊಲಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ. ನೀವು ಯಾರು ಇಷ್ಟಪಟ್ಟಿದ್ದೀರಾ ಅಥವಾ ನನ್ಗೆ ನನ್ಗೆ ಇಷ್ಟ ಇದೆಯಲ್ವಾ ಅಂತೇಳಿ ಎಲ್ಲವನ್ನೂ ಕೂಡ ಪರಿಪರಿಯಾಗಿ ಕೇಳ್ಕೊಂಡ ನಂತರ ಹುಡುಗಿ ಬಿಲ್ಕುಲ್ ನಾನು ಯಾವುದೇ ಕಾರಣದಿಂದ ಮದುವೆಯನ್ನ ಆಗೋದಿಲ್ಲ ಅಂತೇಳಿ ಆಟ ಹಿಡಿದು ಅಲ್ಲಿಂದ ಹಸೆಮಣೆಯಿಂದನೇ ಎದ್ದು ಸೀದಾ ವಧುವಿನ ರೂಮ್ನ ಸೇರ್ಕೊಂಡಿದ್ದಾರೆ. ತಕ್ಷಣ ಅವರ ಕುಟುಂಬಸ್ಥರು ಕೂಡ ಸಾಕಷ್ಟು ಮನವೊಲಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು ಕೂಡ ಹುಡುಗಿ ತನಗೆ ಬೇರೆ ಒಬ್ಬ ಹುಡುಗನ ಜೊತೆ ಪ್ರೀತಿ ಇದೆ, ತಾನು ಅವನನ್ನೇ ಮದುವೆ ಆಗ್ಬೇಕು ಅಂತೇಳಿ ಹಠ ಹಿಡಿದು ಅಂತಕ್ಕಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಈಗ ಈ ಒಂದು ಸ್ಥಳಕ್ಕೆ Hassan ದ ಬಡಾವಣೆ ಠಾಣೆ ಪೊಲೀಸರು, ನಗರ ಠಾಣೆ ಪೊಲೀಸರು ಎಲ್ಲರೂ ಕೂಡ ಬಂದು ಈಗ ಹುಡುಗಿ ಜೊತೆ ಮಾತಾಡಿದ್ರು, ಹುಡುಗನು ಕೂಡ ಮಾತಾಡಿದ್ರು, ಇಬ್ಬರನ್ನು ಕೂಡ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಸದ್ಯಕ್ಕಂತೂ ಮದುವೆ ಮುರಿದು ಬಿದ್ದಿದೆ. ಕೊನೆಯ ಕ್ಷಣದಲ್ಲಿ ಸಿನಿಮೆಯ ರೀತಿಯಲ್ಲಿ ಯಾವ ರೀತಿ ನಡೀತೋ ಅದೇ ರೀತಿಯಲ್ಲಿ ಮದುವೆ ಮುರಿದು ಬಿದ್ದಿದೆ. ಮೂರ್ ತಿಂಗಳಿಂದ ಮದುವೆ ನಿಶ್ಚಯ ಆಗಿದೆ. ಹುಡುಗಿ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಕೂಡ ಮಾಡಿಸ್ಕೊಂಡಿದ್ದಾಳೆ. ನಿನ್ನೆಯಿಂದಲೂ ಕೂಡ ಎಲ್ಲ ಫೋಟೋ ಶೂಟ್ ಎಲ್ಲವೂ ಕೂಡ ನಡೆದಿದೆ. ಬೆಳಗ್ಗೆಯಿಂದಲೂ ಕೂಡ ಶಾಸ್ತ್ರೋಕ್ತವಾಗಿ ಹಲವಾರು ಎಲ್ಲವೂ ಕೂಡ ಅಂದ್ರೆ ಏನ್ ಶಾಸ್ತ್ರೀಯ ಸಂಪ್ರದಾಯ ನಡೀತದೆ ಎಲ್ಲವೂ ಕೂಡ ನಡೆದಿದೆ. ಆದ್ರೆ ತಾಳಿ ಕಟ್ಟತಕ್ಕಂತ ಕೊನೆಯ ಕ್ಷಣದಲ್ಲಿ ಹುಡುಗಿ ಏಕಾಏಕಿಯಾಗಿ ತನ್ನ ಪ್ರೀತಿಯ ನೆಪವೊಡ್ಡಿ ಮದುವೆಯನ್ನ ಮುರಿದಿರ್ತಕ್ಕಂಥದ್ದು ಈಗ ಎರಡು ಎರಡು ಕುಟುಂಬಕ್ಕೆ ಸಹಜವಾಗಿ ಆಘಾತ ಆಗಿದೆ. ಹುಡುಗಿಯ ಪೋಷಕರು ಕೂಡ ಕಣ್ಣೀರಿಡ್ತಾ ಇದ್ದಾರೆ, ತಮ್ಮ ಮಗಳು ಈ ರೀತಿ ಮಾಡ್ಬಿಟ್ಲಲ್ಲ ಅಂತೇಳಿ. ಹುಡುಗಿಯ ಪೋಷಕರು ಕೂಡ ತಮ್ಮ ಮಗಳನ್ನ ಮನವೊಲಿಸೋದಕ್ಕೆ ಸಾಕಷ್ಟು ಶತ ಪ್ರಯತ್ನವನ್ನ ಮಾಡಿದ್ರು, ಯಾಕೆ ಹೀಗೆ ಮಾಡ್ತಿದೀಯ ಅಂತೇಳಿ.
ಓಕೆ,
ಆದ್ರೆ ಹುಡುಗಿ ಮನಸ್ಸು ಕರಗಲಿಲ್ಲ. ಕಡೆಗೆ ಪೊಲೀಸರು ಮದುವೆ ಪ್ರವೇಶ ಮಾಡಿದ್ರೆ ಈಗ ಸದ್ಯಕ್ಕೆ ಮದುವೆ ನಿಂತಿದೆ. ಈಗ ಎರಡು ಕಡೆಯವ್ರನ್ನ ಈಗ ಅಂದ್ರೆ ಪೋಷಕರನ್ನ ಪೊಲೀಸರು ಠಾಣೆ ಕರ್ಕೊಂಡು ಹೋಗಿ ಮಾತುಕತೆ ನಡೆಸ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ಮಂಜುನಾಥ್.